Hi friends, ಎಲ್ಲರಿಗೂ ನಮಸ್ಕಾರಗಳು. ಸ್ನೇಹಿತರೆ, ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದಂತಹ ಏನು V A O village administrative officer ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಏನು ಕಡ್ಡಾಯ ಕನ್ನಡ ಪತ್ರಿಕೆಯ ಪರೀಕ್ಷೆ ನಡೀತು, ಇದಕ್ಕೆ ಸಂಬಂಧಪಟ್ಟಂತೆ ಉತ್ತರವನ್ನು ನೀಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಅಂದರೆ ಕಡ್ಡಾಯ ಕನ್ನಡ ಪತ್ರಿಕೆಯ ಸರಿ ಉತ್ತರಗಳು ಏನು ಇರಬಹುದು ಅನ್ನೋದನ್ನು ನಾನು ಈ ಒಂದು ವಿಡಿಯೋ ಮೂಲಕ ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಅದರಲ್ಲಿ ಒಂದನೇದಾಗಿ, ಈ ಕೆಳಗಿನ ಪದಗಳ ಗುಂಪುಗಳಲ್ಲಿ ಗುಂಪಿಗೆ ಸೇರದ ಪದಗಳ ಗುಂಪು ಯಾವುದು ಅಂತ ಇದೆ. ಇದರಲ್ಲಿ ಒಂದನೇದು ಜಮೀನು, ರೈತ, ಕಾಗದ, ಅಸಲು ಅಂತ ಇದೆ. ಲಾಯರು, ಕಾರ್ಡು, ಫೀಸು, ಕಾಲೇಜು ಅಂತ ಇದೆ. ಮೂರನೇದಾಗಿ ಅಲಮಾರು, ಸಾಮಾನು, ಪಾದ್ರಿ, ಮೇಜು ಅಂತಲೂ ಇದೆ. ನಾಲ್ಕನೇದರಲ್ಲಿ ಅಜ್ಜ, ಅಕ್ಕಿ, ತಿಳಿ, ನಿದ್ದೆ. ಇದು ಇದರಲ್ಲಿ ಏನು ಬರುತ್ತೆ ಅಂತಂದರೆ ಮುಖ್ಯವಾಗಿ ನಾಲ್ಕನೇದು ಉತ್ತರ ಬರುತ್ತೆ ಇದರಲ್ಲಿ. ಈ ಪದಗಳ ಗುಂಪಿಗೆ ಸೇರದ ಪದಗಳು ಇದರಲ್ಲಿ ಕಂಡುಬರುತ್ತೆ. ಆಮೇಲೆ ಎರಡನೇದಾಗಿ ಕುಲಾಲ ಚಕ್ರ ಎಂಬ ಪದದ ಅರ್ಥ. ಆ ಕುಲಾಲ ಚಕ್ರ ಎಂಬ ಪದದ ಅರ್ಥ ಮಡಕೆ ಮಾಡಲು ಕುಂಬಾರನು ಬಳಸುವ ಸಾಧನ ಅಂತ. ಆಮೇಲೆ ಮೂರನೇದು ಮೂರನೇದಾಗಿ ಏನು ಪಟ್ಟಿ ಒಂದರೊಂದಿಗೆ ಪಟ್ಟಿ ಎರಡನ್ನು ಹೊಂದಿಸಿ ಬರೆಯಿರಿ ಅಂತ ಇದೆ. ಪಟ್ಟಿ ಒಂದು ಮತ್ತು ಪಟ್ಟಿ ಎರಡನ್ನು ಕೂಡ ಕೊಡಲಾಗಿದೆ ಇದರಲ್ಲಿ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದರೆ ಇಲ್ಲಿ ಮೂರನೇದಿದೆ ನೋಡಿ. ಮೂರನೇದು ಮೂರು ಒಂದು ನಾಲ್ಕು ಎರಡು, ಇದು ಸರಿಯಾದ ಉತ್ತರ ಬರುತ್ತೆ ಇದರಲ್ಲಿ. ಆಮೇಲೆ ನಾಲ್ಕನೇದು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಕೃಷ್ಣೇಗೌಡನ ಆನೆ ಎಂಬುದು ಯಾವ ಸಾಹಿತ್ಯ ಪ್ರಕಾರಕ್ಕೆ ಸೇರಿದೆ? ಇದನ್ನು ಮೂರನೇದು ಇದರಲ್ಲಿ ಉತ್ತರ ನೀಳ್ಗತೆ, ನೀಳ್ಗತೆ ಅನ್ನೋದು ಸರಿಯಾದ ಉತ್ತರ. ಆಮೇಲೆ ಐದನೇದಾಗಿ ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉದ್ದಂಡ ಷಟ್ಪದಿ ಬಳಸಿ ರಚನೆಯಾದ ಕೃತಿ ಯಾವುದು? ಇದರಲ್ಲಿ ನಾಲ್ಕನೇದು ಬರುತ್ತೆ ನೋಡಿ, ವೀರೇಶ ಚರಿತೆ. ಆರನೇದು ಈ ಕೆಳಗಿನ ಪಟ್ಟಿಯಲ್ಲಿರುವಂಥ ಪದಗಳನ್ನು ಹೊಂದಿಸಿ ಬರೆಯಿರಿ ಅಂತ ಇದೆಯಲ್ಲ, ಆರನೇದಕ್ಕೆ ಸರಿಯಾದ ಉತ್ತರ ಇಲ್ಲಿ ಮೂರನೇದಿದೆಯಲ್ಲ ಅದು ಸರಿಯಾದ ಉತ್ತರ. ಆಮೇಲೆ ಏಳನೇದು ಈ ಕೆಳಗಿನ ಪದಗಳನ್ನು ಅರ್ಥದೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನಾಲ್ಕನೇದು ಸರಿಯಾದ ಉತ್ತರ. ಇದನ್ನು ನೀವು ನೋಡ್ಕೊಳ್ಬಹುದು. ಆಮೇಲೆ ಎಂಟನೇದು ವಿರುದ್ಧ ಪದವಲ್ಲದ್ದನ್ನು ಗುರುತಿಸಿ. ಇಲ್ಲಿ ನಾಲ್ಕನೇದು ಸಂಧ್ಯಾ ಸಂಜೆ, ಇವೆರಡು ಸಂಧ್ಯಾ ಸಂಜೆ ಎರಡು ಒಂದೇ ಅರ್ಥವನ್ನು ಕೊಡುವಂಥದ್ದಿದೆ, ಆದ್ರಿಂದ ವಿರುದ್ಧ ಪದಗಳಲ್ಲ. ಎಂಟು. ಒಂಬತ್ತನೇದು ಈ ಕೆಳಗಿನ ತತ್ಸಮ ತದ್ಭವಗಳನ್ನು ಹೊಂದಿಸಿ ಬರೆಯಿರಿ ಅಂತ ಇದೆ. ಪಟ್ಟಿ ಒಂದು ಪಟ್ಟಿ ಎರಡು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಇಲ್ಲಿ ಎರಡನೇದಿದೆ ನೋಡಿ. ಎರಡನೇದರಲ್ಲಿ ಎರಡು ನಾಲ್ಕು ಮೂರು ಒಂದು ಏನಿದೆ ಅದು ಸರಿಯಾದ ಉತ್ತರ. ಈ ಮುಂದಿನ ವಾಕ್ಯ ಹನ್ನೆರಡನೇದು ಈ ಮುಂದಿನ ವಾಕ್ಯವನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅರ್ಥಪೂರ್ಣ ವಾಕ್ಯ ರಚನೆ ಮಾಡಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಎರಡನೇದಿದೆಯಲ್ಲ, A B A D C, ಅದು ಸರಿಯಾದ ಜೋಡಣೆ ಆಗತ್ತೆ.
ಅಂದರೆ ಉತ್ತರ ಎರಡನೇದು. ಆಮೇಲೆ ಹತ್ತನೇದು, ಮನೆಯ ತನಕ ಎನ್ನುವುದು ಯಾವ ವ್ಯಕ್ತಿ ಪ್ರತ್ಯಯ ಅನ್ನೋದು ಬರ್ತದೆ. ಇಲ್ಲಿ ತದ್ದಿತಾಂತ ವ್ಯಯ ಮೂರನೇದು, ಮೂರನೇದು ತದ್ದಿತಾಂತ ವ್ಯಯ ಅಂತ ಬರುತ್ತೆ. ಆಮೇಲೆ ಹನ್ನೊಂದನೇದು, ಇದು ಕೃದಂತ ಭಾವನಾಮಕ್ಕೆ ಉದಾಹರಣೆ, ಅದಕ್ಕೆ ಉತ್ತರ ಮೂರನೇದು ನೋಟ. ಹದಿಮೂರನೇದು, ಪಾಲಿಗೆ ಬಂದದ್ದು ಪಂಚಾಮೃತ, ಈ ವಾಕ್ಯ ಸೂಚಿಸುವ ಭಾವವನ್ನು ಗುರುತಿಸಿ. ಇದರಲ್ಲಿ ಸರಿಯಾದ ಉತ್ತರ ಮೂರನೇದು ದೊರೆತದ್ದರಲ್ಲಿಯೇ ತೃಪ್ತ ತೃಪ್ತರಾಗುವುದು ಅಂತ ಮೂರನೇದು. ಹದಿನಾಲ್ಕನೇದು, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದಿರುವಂತಹ ಪದದ ಮುಂದೆ ಯಾವ ಲೇಖನ ಚಿಹ್ನೆಗಳನ್ನು ಬಳಸಲಾಗಿದೆ? ಅದರಲ್ಲಿ ಎರಡನೇದು ಅರ್ಧ ವಿರಾಮ ಚಿಹ್ನೆ, ಪೂರ್ಣ ವಿರಾಮ ಚಿಹ್ನೆ. ಹದಿನಾಲ್ಕನೇದು. ಹದಿನೈದು, ಇಲ್ಲಿ ಕನ್ನಡ ಅಂಕಿಗಳಲ್ಲಿ ಬರೆದು ನೋಡಿ, ಅಡಿ ಅಂದರೆ ಐದು ಒಂಬತ್ತು ಎಂಟು ಆರು ಏಳು ಅಂತ ಅಡಿಗೆರೆ ಎಳೆದ ಕನ್ನಡ ಅಂಕಿಗಳನ್ನು ಇಂಗ್ಲಿಷ್ ಅಂಕಿಗಳಲ್ಲಿ ಬರೆಯಿರಿ. ಅದನ್ನು ಉತ್ತರ ಯಾವುದು ಸರಿ ಇದೆ ಇದರಲ್ಲಿ? ಇದು ಸರಿಯಾದ ಉತ್ತರವನ್ನು ನಾವು ನೋಡೋಕೆ ಹೋದರೆ ನೋಡಿ ಇಲ್ಲಿ ಮುಖ್ಯವಾಗಿ ಐದು ಐದು ಒಂಬತ್ತು, ಇದು ಇದು ಸರಿಯಾದ ಉತ್ತರ ಎರಡನೇದು, ಐದು ಒಂಬತ್ತು ಎಂಟು ಆರು ಏಳು ಸರಿಯಾದ ಉತ್ತರ ಇದು ಬರುತ್ತೆ. ಆಮೇಲೆ ಹದಿನಾರನೇದು, ತ ಥ ತ ದ ನ ಈ ಅಕ್ಷರಗಳ ಸಾಲಿಗೆ ಹೊಂದಿಕೆಯಾಗುವಂಥ ಅಕ್ಷರ ಅಕ್ಷರಗಳನ್ನು ಗುರುತಿಸಿ. ಇದರಲ್ಲಿ ಮೂರನೇದು ಬರುತ್ತೆ ನೋಡಿ. ಮೂರನೇದು ಅಂದರೆ ಬಿ ಮತ್ತು ಡಿ, ಬಿ ಅಂದರೆ ಲ, ಡಿ ಅಂದರೆ ಸ, ಇದು ಬರುತ್ತೆ. ಇದು ಹದಿನಾರನೇದಾಯಿತು. ಆಮೇಲೆ ಹದಿನೇಳನೇದು ಏನು ಬರುತ್ತೆ? ಈ ಮುಂದಿನ ವಾಕ್ಯದಲ್ಲಿ ಸರಿಯಾದ ಲೇಖನ ಚಿಹ್ನೆಗಳನ್ನು ಬಳಕೆಯಾಗಿರುವುದನ್ನು ಗುರುತಿಸಿ ಅಂತ ಇದೆ. ಅದರಲ್ಲಿ ಉತ್ತರ ಸರಿಯಾದದ್ದು ನಾಲ್ಕನೇದಿದೆ ನೋಡಿ. ಇದು ನಾಲ್ಕನೇ ಸಂದರ್ಶನದಲ್ಲಿ ಅಧಿಕಾರಿಗಳು ನಿನಗೆ ಓದು ಬರೆ ಬರೆಯುವುದಲ್ಲದೆ ಬೇರೆ ಯಾವ ಹಾಬಿ ಇದೆ ಎಂದಾಗ ಸೈಕಲ್ ಸವಾರಿ ಎಂದವಳು ಅಲ್ಲಿದ್ದ ಸೈಕಲನ್ನು ಏರಿ ಒಂದು ಸುತ್ತು ಬಂದಳು. ಇದು ನಾಲ್ಕನೇ ಉತ್ತರ. ಆಮೇಲೆ ಹದಿನೆಂಟನೇ ಪ್ರಶ್ನೆ, ಇದನ್ನು ಜೋಡಿಸಿ ಬರೀಬೇಕಾಗತ್ತೆ. ಈ ವಾಕ್ಯವನ್ನು ಅರ್ಥವತ್ತಾಗಿರುವಂತೆ ಸಂಕೇತಗಳ ಸಹಾಯದಿಂದ ಕ್ರಮಬದ್ಧವಾಗಿ ಜೋಡಿಸಿ. ಇದಕ್ಕೆ ಸರಿಯಾದ ಉತ್ತರ ಮೂರನೇದು. ಆಮೇಲೆ ಹತ್ತೊಂಬತ್ತನೇದು ಏನು ಬರುತ್ತೆ ಪ್ರಶ್ನೆ ಅಂದರೆ ಪದ ಮತ್ತು ಅರ್ಥಗಳನ್ನು ಹೊಂದಿಸಿ ಬರೆಯಿರಿ ಅಂತ ಇದೆ. ಪಟ್ಟಿ ಒಂದು ಪಟ್ಟಿ ಎರಡು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನಮ್ಮಲ್ಲಿ ಬರುವಂಥದ್ದು ನಾಲ್ಕನೇದು ಸರಿಯಾದ ಉತ್ತರ ಎರಡು ಮೂರು ಒಂದು ನಾಲ್ಕು. ಆಮೇಲೆ ಇಪ್ಪತ್ತೊಂದು, ಪಟ್ಟಿ ಒಂದರೊಂದಿಗೆ ಪಟ್ಟಿ ಎರಡನ್ನು ಹೊಂದಿಸಿ ಬರೆಯಿರಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಎರಡನೇದರಲ್ಲಿ ಬರುತ್ತೆ, ಎರಡು ನಾಲ್ಕು ಒಂದು ಮೂರು. ಇದನ್ನು ನೀವು ನೋಡ್ಕೊಳ್ಬಹುದು. ಆಮೇಲೆ ಇಪ್ಪತ್ತೆರಡನೇದು ಪ್ರಶ್ನೆ, ಈ ಮುಂದಿನ ಹೇಳಿಕೆಗಳನ್ನು ಗಮನಿಸಿ ಅಂತ ಇದೆ. ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡು ಎರಡು ಕೂಡ ಬರುತ್ತೆ. ಇದಕ್ಕೆ ಸರಿಯಾದ ಉತ್ತರ ನಾಲ್ಕನೇದು, ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡು ಸರಿ ಇದೆ ಅಂತ ಇದರ ಉತ್ತರ. ಆಮೇಲೆ ಇಪ್ಪತ್ತ್ಮೂರನೇದು ಸಕಲೈಶ್ವರ್ಯ, ಇದು ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಇದು ಎರಡನೇದು ಉತ್ತರ ವೃದ್ಧಿ ಸಂಧಿಗೆ ಉದಾಹರಣೆ ಅದು. ಆಮೇಲೆ ಇಪ್ಪತ್ನಾಲ್ಕನೇದು, ಈ ಕೆಳಗಿನವುಗಳಲ್ಲಿ ಅನ್ಯ ಪುರುಷವಾಚಕ ಪ್ರತ್ಯಯ ಅಲ್ಲದಿರುವ ಪದ ಯಾವುದು? ನಾಲ್ಕನೇದು ನೀನು.
ಇಪ್ಪತ್ತೈದರಲ್ಲಿ ಇಪ್ಪತ್ತೈದನೇ ಪ್ರಶ್ನೆ, ಮುಂದಿನವುಗಳಲ್ಲಿ ಯಾವುದು ಸಂಭಾವನಾರ್ಥಕ ಕ್ರಿಯಾಪದವಾಗಿದೆ? ಇದರಲ್ಲಿ ನಾಲ್ಕನೇದು ನೋಡಿ, ಬಂದಾನು ಅನ್ನೋದು ಇದಕ್ಕೆ ಉತ್ತರ. ಇಪ್ಪತ್ತಾರನೇ ಪ್ರಶ್ನೆ, ಆಪದ್ಧರ್ಮ ಇದನ್ನು ಬಿಡಿಸಿ ಬರೆಯಿರಿ. ಅದರಲ್ಲಿ ಉತ್ತರ ಯಾವುದು ಇದಕ್ಕೆ ಅಂದರೆ ಆಪದ್ಧರ್ಮಕ್ಕೆ ಉತ್ತರ ಒಂದು, ಆಪತ್ ಪ್ಲಸ್ ಧರ್ಮ, ಆಪದ್ಧರ್ಮ. ಇಪ್ಪತ್ತೇಳನೇದು, ಅಪಶಯನ ಪದವನ್ನು ಬಿಡಿಸಿ ಬರೆಯಿರಿ. ಇದಕ್ಕೆ ಸರಿಯಾದ ಉತ್ತರ ಎರಡು, ಪಯಸ್ ಮತ್ತು ಶಯನ. ಪಯಶಯನ ಪದವನ್ನು ಬಿಡಿಸಿ ಬರೆದರೆ ಪಯಸ್ ಪ್ಲಸ್ ಶಯನ, ಇಪ್ಪತ್ತೇಳನೇದು. ಆಮೇಲೆ ಇಪ್ಪತ್ತೆಂಟನೇ ಪ್ರಶ್ನೆ, ಉಡಾಯಿಸು ಪದವು ಧಾತುವಿನ ಯಾವ ರೂಪವಾಗಿದೆ? ಇದು ಸಕರ್ಮಕ ಧಾತು, ಎರಡನೇದು ಉತ್ತರ. ಆಮೇಲೆ ಇಪ್ಪತ್ತೊಂಬತ್ತು, ಮೊದಲೆರಡು ಪದಗಳಿಗೆ ಸಂಬಂಧಿಸಿರುವಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ರೂಪವನ್ನು ಬರೆಯಿರಿ. ಇದಕ್ಕೆ ವಿಘಟಿಕ ಅಂತ ಅಂದರೆ ವಿಗಳಿಗೆ, ಉದ್ಘೋಷಣೆ ಅಂತಂದ ಬಂದಾಗ ಒಂದನೇದು ಉತ್ತರ ಬಂದು ಉಗ್ಗಡಣೆ ಅನ್ನೋದು ಬರ್ತದೆ. ಇಪ್ಪತ್ತೊಂಬತ್ತು. ಮೂವತ್ತನೇದು, ಸಾಬೂನು, ಪಾದ್ರಿ, ಮೇಜು ಈ ಪದಗಳು ಯಾವ ಭಾಷೆಯಿಂದ ಬಂದು ಕನ್ನಡದಲ್ಲಿ ಬಳಕೆಯಲ್ಲಿವೆ ಗುರುತಿಸಿ. ಇದು ಉತ್ತರ ಮೂರು, ಪೋರ್ಚುಗೀಸ್ ಭಾಷೆಯಿಂದ ಬಂದಂಥ ಪದಗಳು. ಆಮೇಲೆ ಮೂವತ್ತೊಂದು ಮೂವತ್ತೊಂದನೇದು, ರಾಮನು ಹಳೆಯ ಮನೆಯಲ್ಲಿ ವಾಸಿಸುತ್ತಾನೆ, ಅಡಿಗೆರೆ ಎಳೆದ ಪದವು ಯಾವ ವಿಧದ ಪ ನಾಮಪದ? ನಾಲ್ಕನೇದು ಗುಣವಾಚಕ. ಮೂವತ್ತೆರಡು, ಹೇಳಿಕೆ, ಅಚ್ಚಗನ್ನಡದಲ್ಲಿ ವಿಸರ್ಗವಿರುವ ಪದಗಳಿಲ್ಲ. ಸಮರ್ಥನೆ, ಬೇರೆ ಭಾಷೆಗಳಿಂದ ಅನ್ಯ ದೇಶ ಸ್ವೀಕರಿಸಿದ ಪದಗಳಲ್ಲಿ ವಿಸರ್ಗದ ಬಳಕೆ ಇದೆ. ಇದು ಒಂದನೇ ನೋಡಿ, ಹೇಳಿಕೆ ಸರಿ, ಸಮರ್ಥನೆ ಸರಿ. ಮೂವತ್ತೆರಡು. ಮೂವತ್ತ್ಮೂರು, ಮಾರಿಗೌತಣವಾಯಿತು ನಾಳಿನ ಭಾರತವು, ಈ ವಾಕ್ಯದಲ್ಲಿರುವ ಅಲಂಕಾರ ಎರಡನೇ ಉತ್ತರ ರೂಪ ರೂಪಕಾಲಂಕಾರ. ಮೂವತ್ತ್ನಾಲ್ಕನೇದು ಒಂದು ಇದು ಬೇರೆ ಬೇರೆ ಇದನ್ನು ಪದಗಳು ಆಗಿದ್ದಾವೆ, ಅದನ್ನು ಕೂಡಿಸಿ ಬರಬೇಕಾಗುತ್ತೆ ಸರಿಯಾದ ಅರ್ಥ ಬರುವ ರೀತಿಯಲ್ಲಿ. ಮುಂದೆ ನೀಡಿರುವಂಥ ಸಂಕೇತಗಳನ್ನು ಗಮನಿಸಿ ಸರಿಯಾದ ವಾಕ್ಯ ಸಂಯೋಜನೆಯನ್ನು ಮಾಡಿ ಅಂತ ಇದೆ. ಅದಕ್ಕೆ ಉತ್ತರ ನಾಲ್ಕನೇದಿದೆ. ಮೂವತ್ತೈದನೇದು, ಕೆಳಗಿನವುಗಳಲ್ಲಿ ಅರ್ಥವತ್ತಾದ ವಾಕ್ಯ ಸಂಯೋಜನೆ ಗುರುತಿಸಿ. ಅದಕ್ಕೆ ಉತ್ತರ ಮೂರನೇದು, ಹೀಗೆ ಯುದ್ಧ ಮುಂದುವರಿತಿದ್ರೆ ಜಗತ್ತು ಒಂದು ದಿನ ಮನುಷ್ಯರಿಲ್ಲದ ಮರುಭೂಮಿ ಆಗುತ್ತದೆ ಅಂತ. ಮೂವತ್ತೈದು. ಮೂವತ್ತಾರನೇದು, ಆರು ಸೊನ್ನೆ ಮೂರು ಎಂಟು ಐವತ್ತು ಐದು ಏಳು ಈ ಸಂಖ್ಯೆಯನ್ನು ಕನ್ನಡದ ಅಂಕಿಗಳಲ್ಲಿ ಗುರುತಿಸಿ. ಇದಕ್ಕೆ ಸರಿಯಾದ ಉತ್ತರ ಮೂರು. ಮೂವತ್ತೇಳನೇದು, ಈ ಮುಂದಿನ ವಾಕ್ಯಗಳಲ್ಲಿ ಸರಿಯಾಗಿ ಲೇಖನ ಚಿಹ್ನೆ ಬಳಸಲ್ಪಟ್ಟ ವಾಕ್ಯಗಳನ್ನು ಗುರುತಿಸಿ. ಅದಕ್ಕೆ ಉತ್ತರ ಮೂರು, ಆಹಾಹಾ ಸೂರ್ಯನಿಗೂ ಗ್ರಹಣವೇ ಅಂತ ಇದೆ. ಮೂವತ್ತೆಂಟು, ಈ ಕೆಳಗಿನ ಗಾದೆ ಮಾತನ್ನು ಪೂರ್ಣಗೊಳಿಸಿರಿ. ಸಂತೆಯ ಹೊತ್ತಿಗೆ. ಇದಕ್ಕೆ ಉತ್ತರ ಎರಡು, ಮೂರು ಮೊಳ ನೇಯ್ದರಂತೆ. ಮೂರು ಮೊಳ ನೇಯ್ದರಂತೆ ಸರಿಯಾದ ಉತ್ತರ. ಆಮೇಲೆ ಮೂವತ್ತೊಂಬತ್ತು, ಪ್ರಧಾನ ವಾಕ್ಯದಲ್ಲಿ ಅನೇಕ ಉಪವಾಕ್ಯಗಳ ಅಂತ್ಯದಲ್ಲಿ ಮಾತ್ರ ಬರುವ ಲೇಖನ ಚಿಹ್ನೆ ಯಾವುದು? ಎರಡನೇದು ಉತ್ತರ ಅರ್ಧ ವಿರಾಮ. ಆಮೇಲೆ ನಲವತ್ತನೇದು ನಲವತ್ತನೇದು ಆ ಊರಿನಿಂದ ನಾನು ಹೊರಟಾಗ ಆಗಲೇ ನಾಲ್ಕು ಗಂಟೆಯಾಗಿತ್ತು. ಗೆರೆ ಎಳೆದ ಪದ ಯಾವ ಸಂಧಿಗೆ ಸೇರುತ್ತದೆ? ಇದು ಒಂದನೇದು ಉತ್ತರ ನೋಡಿ, ಒಂದನೇ ಉತ್ತರ ಇದೆ, ವಕಾರಾಗಮ ಸಂಧಿಯಲ್ಲಿ ಬರುವಂಥದ್ದು. ಅಂದರೆ ವಕಾರಾಗಮ ಸಂಧಿ ಏನಿದೆಯೋ ಇದು ಬರುತ್ತೆ. ಆಮೇಲೆ ನಲವತ್ತೊಂದನೇದು ಪ್ರಶ್ನೆ, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ. ಹುಡುಗ ರೂಢನಾಮ, ಹಾವಾಡಿಗ ಅನ್ವರ್ಥನಾಮ.
ನಲವತ್ತೊಂದನೇದಾಯಿತು. ನಲವತ್ತೆರಡನೇದು ಎಳೆಗರು, ಈ ಸಂಧಿ ಪದವನ್ನು ಬಿಡಿಸಿ ಬರೆಯಿರಿ. ಎಳೆಗರು, ಎಳೆಗರುಗೆ ಉತ್ತರ ಅದು ಮೂರನೇದು, ಎಳೆ ಪ್ಲಸ್ ಕರು ಎಳೆಗರು. ನಲವತ್ತ್ಮೂರು, ಕೆಳಗಿನವುಗಳಲ್ಲಿ ಸರಿಯಾದ ವಾಕ್ಯ ಸಂಯೋಜನೆಯನ್ನು ಗುರುತಿಸಿ. ಇದರಲ್ಲಿ ಉತ್ತರ ಯಾವುದು ಅಂದರೆ ಮೂರನೇದಿದೆ ನೋಡಿ, ಇದು ಹತ್ತನೇ ಶತಮಾನವನ್ನು ಕನ್ನಡ ಸಾಹಿತ್ಯದ ಸುವರ್ಣಯುಗ ಎಂದು ಕರೆಯಲಾಗುತ್ತದೆ. ನಲವತ್ನಾಲ್ಕು, ಮುಂದಿನ ಪದ ಜೋಡಣೆಗಳಲ್ಲಿ ಸರಿ ಹೊಂದದ ಜೋಡಣೆಯನ್ನು ಗುರುತಿಸಿ. ಅದು ಉತ್ ಅದಕ್ಕೆ ಸರಿಯಾದ ಉತ್ತರ ನಾಲ್ಕು, ಋಷಿ ಋಣ. ನಲವತ್ತೈದು, ಮುಂದಿನ ಹೊಂದಾಣಿಕೆಗಳಲ್ಲಿ ಸರಿಸುಮಾರು ಸರಿಯಾದದನ್ನು ಗುರುತಿಸಿ. ಅಂದರೆ ಇದರಲ್ಲಿ ಸರಿಯಾದ ಉತ್ತರ ನಾಲ್ಕನೇದು ಗುಣವಾಚಕ, ಕೆಟ್ಟದು ಒಳ್ಳೆಯದು. ನಲವತ್ತಾರು, ಆ ಪಟ್ಟಿಯಲ್ಲಿನ ತತ್ಸಮಗಳನ್ನು ಬಾ ಪಟ್ಟಿಯಲ್ಲಿನ ತತ್ಸಮಗಳೊಂದಿಗೆ ಹೊಂದಿಸಿ ಬರೆಯಿರಿ. ಅದಕ್ಕೆ ಸರಿಯಾದ ಉತ್ತರ ನೋಡಿ ಅಲ್ಲಿ ಒಂದನೇದಿದೆಯಲ್ಲ, ಒಂದು ಒಂದನೇದಾದರೆ ಮೂರನೇ ಮೂರು ನಾಲ್ಕು ಒಂದು ಐದು ಈ ಥರ ಜೋಡಣೆ ಆಗಬೇಕು. ಆಮೇಲೆ ನಂತರ ನಲವತ್ತೇಳನೇ ಪ್ರಶ್ನೆ, ಗುಂಪಿಗೆ ಸೇರದ ಪದದ ಜೋಡಿ ಗುರುತಿಸಿ. ಗುಂಪಿಗೆ ಸೇರ ಸೇರದ ಪದ ಯಾವುದು ಇದರಲ್ಲಿ ಡಿ ಅನ್ನೋದು ಬರುತ್ತೆ ನೋಡಿ, ಇಲ್ಲಿ ತೆಗಳಿಕೆ ಬಿಕ್ಕಳಿಕೆ, ಅದು ಉತ್ತರ ನಾಲ್ಕನೇದು ಬರುತ್ತೆ ಡಿ. ನಲವತ್ತೆಂಟು, ಅಕ್ಷರವನ್ನು ವರ್ಣ ಎಂದು ಮೊದಲು ಕರೆದವರು ಯಾರು? ಅದರಲ್ಲಿ ಉತ್ತರ ಒಂದು ಕೆ ಸಿ ರಾಜ. ನಲವತ್ತೊಂಬತ್ತು, ಪ್ರಶ್ನೆ ನಂಬರ್ ಸಂಖ್ಯೆ ನಲವತ್ತೊಂಬತ್ತು, ಐ ಔ ವರ್ಣಮಾಲೆಯಲ್ಲಿ ಈ ಅಕ್ಷರಗಳು ಯಾವ ಗುಂಪಿಗೆ ಸೇರುತ್ತವೆ? ಉತ್ತರ ಎರಡು ಸಂಧ್ಯಕ್ಷರಗಳು ಸಂಧ್ಯಕ್ಷರಗಳು. ನಲವತ್ತೊಂಬತ್ತು. ಐವತ್ತು, ಈ ಕೆಳಗಿನ ಪದಗಳಲ್ಲಿ ಯಾವುದು ಸಜಾತಿಯ ಒತ್ತಕ್ಷರಗಳಾಗಿವೆ? ಸಜಾತಿಯ ಒಕ್ಷ ಒತ್ತಕ್ಷರ ಆಗಿದೆ ಅಂತಂದರೆ ಇದರಲ್ಲಿ ಉತ್ತರ ಮೂರನೇದು ಅಕ್ಕ ಅನ್ನೋದು ಸ್ವಜಾತಿಯ ಒತ್ತಕ್ಷರಗಳಿದ್ದಾವೆ ಇದರಲ್ಲಿ. ಐವತ್ತೊಂದನೇದು ಪ್ರಶ್ನೆ ಐವತ್ತೊಂದು, ವ್ಯಂಜನಗಳಿಗೆ ಸ್ವರಗಳು ಸೇರಿ ಆಗುವ ಅಕ್ಷರಗಳು ಗುಣಿತಾಕ್ಷರಗಳು. ಮೂರನೇ ಉತ್ತರ ಸಂಖ್ಯೆ ಎಷ್ಟು? ಮೂರನೇದು ಇಲ್ಲಿ ಸರಿಯಾದ ಉತ್ತರ ಬರುತ್ತೆ. ಆಮೇಲೆ ಐವತ್ತೆರಡನೇದು, ಶೇಷ ಪದದ ವಿರುದ್ಧಾರ್ಥಕ ಶಬ್ದ ಯಾವುದು? ನಿಶೇಷ, ನಾಲ್ಕನೇದು. ಐವತ್ಮೂರನೇ ಪ್ರಶ್ನೆಯನ್ನು ನೋಡೋದಾದರೆ ಆರ್ದ್ರ ಪದದ ವಿರುದ್ಧ ಪದವನ್ನು ಗುರುತಿಸಿ ಅಂತ ಇದೆ. ಅದಕ್ಕೆ ಉತ್ತರ ಶುಷ್ಕ, ಎರಡನೇದು ಉತ್ತರ. ಐವತ್ನಾಲ್ಕನೇ ಪ್ರಶ್ನೆ, ವರ್ತಮಾನದಲ್ಲಿ ಧಾತು ಧಾತುವಿಗೂ ಅಸಂಖ್ಯಾತ ಪ್ರತ್ಯಯಕ್ಕೂ ಮಧ್ಯದಲ್ಲಿ ಬರುವ ಕಾಲಸೂಚಕ ಪ್ರತ್ಯಯ ಯಾವುದು? ಅದರಲ್ಲಿ ಉತ್ತರ ಒಂದ್ ಎರಡನೇದು ವಾ, ವಾ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ ಐವತ್ತೈದು, ಈ ಮೇಜಿನ ಮೇಲುಭಾಗ ಕನ್ನಡಿಯಂತೆ ಥಳಥಳಿಸುತ್ತದೆ, ಅಡಿಗೆರೆ ಎಳೆದ ಪದವು ಯಾವ ಕಾಲವನ್ನು ಸೂಚಿಸುತ್ತದೆ? ಉತ್ತರ ವರ್ತಮಾನ ಕಾಲ, ಎರಡು. ಆಮೇಲೆ ಐವತ್ತ ಆರು, ಈ ಕೆಳಗಿನ ಪದಗಳಲ್ಲಿ ಭಾ ಭಾವನಾಮಕ್ಕೆ ಉದಾಹರಣೆಯಾಗಿರುವ ಪದ ಯಾವುದು? ಅದಕ್ಕೆ ಸರಿಯಾದ ಉತ್ತರ ಮೂರನೇದು ಪ್ರೀತಿ. ಐವತ್ತಾರು. ಐವತ್ತೇಳು, ಉಕ್ಕರಿಸು ಪದದ ಸಮಾನಾರ್ಥಕ ರೂಪ ಯಾವುದು? ಒಂದು ಕುದಿಸು. ಐವತ್ತೇಳು. ಐವತ್ತೆಂಟು ಐವತ್ತೆಂಟನೇದು ಈ ಕೆಳಗಿನವುಗಳಲ್ಲಿ ಹೊಂದಾಣಿಕೆಯಾಗದ ಜೋಡಿ ಯಾವುದು? ಅದರಲ್ಲಿ ಎರಡನೇದು ತಾತ್ಪರ್ಯ ತತ್ವ, ಐವತ್ತೆಂಟು.
ಐವತ್ತೊಂಬತ್ತು, ಈ ಕೆಳಗೆ ನೀಡಿರುವ ಪದಗಳಲ್ಲಿ ಸರಿಯಾದ ಅರ್ಥವುಳ್ಳ ಪದದ ಜೋಡಿಯನ್ನು ಗುರುತಿಸಿ. ಅದರಲ್ಲಿ ಒಂದನೇದು ಪವರ ಜಗಳ. ಅರವತ್ತು, ಕನ್ನಡ ನಾಡಿನ ಭೋಜ ವಿಕ್ರಮಾದಿತ್ಯ ಎಂದು ಕರೆಸಿಕೊಂಡವರು. ಅದರಲ್ಲಿ ಉತ್ತರ ಎರಡನೇದು ಮುಮ್ಮಡಿ ಕೃಷ್ಣರಾಜ ಒಡೆಯರು. ಅರವತ್ತೊಂದು, ಅಶ್ಮಾರೋಹಣ ಈ ಶಬ್ದದ ಅರ್ಥ. ಅದರಲ್ಲಿ ಒಂದು ಉತ್ತರ ಕಲ್ಲನ್ನೇರುವುದು, ಕಲ್ಲನ್ನೇರುವುದು ಉತ್ತರ ಒಂದು. ಅರವತ್ತೆರಡು, ಈ ಮುಂದಿನ ಹೇಳಿಕೆ ಮತ್ತು ವಿವರಣೆಯನ್ನು ಗಮನಿಸಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಒಂದು, ಹೇಳಿಕೆ ಮಾತ್ರ ಸರಿ ಅಂತ. ಅರವತ್ತ್ಮೂರನೇದು, ನಮ್ಮ ಉಪಾಧ್ಯಾಯರು ಎಂಬುದನ್ನು ವಿಭಕ್ತಿ ಪಲ್ಲಟಗೊಳಿಸಿ ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದದನ್ನು ಗುರುತಿಸಿ ಅಂತ ಇದೆ. ಅದಕ್ಕೆ ಸರಿಯಾದ ಉತ್ತರ ಇದರಲ್ಲಿ ಒಂದನೇದು ನಮಗೆ ಉಪಾಧ್ಯಾಯರು, ಅರವತ್ತ್ಮೂರು. ಅರವತ್ನಾಲ್ಕನೇದು ಪ್ರಶ್ನೆ, ಈ ಮುಂದಿನ ಯಾವ ವಚನಾಕಾರರ ಅಂಕಿತನಾಮಗಳು ಸರಿಯಾಗಿವೆ ಗುರುತಿಸಿ. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಮೂರನೇದು ಇ ಮತ್ತು ಡಿ, ಇದು ಸರಿಯಾಗಿದೆ. ಆಮೇಲೆ ಅರವತ್ತೈದು, ಈ ಕೆಳಗಿನ ಪದಗಳಲ್ಲಿ ಶುದ್ಧ ರೂಪ ಯಾವುದು? ಅದಕ್ಕೆ ನಾ ಸರಿಯಾದ ಉತ್ತರ ನಾಲ್ಕನೇದು ಜಾತ್ಯತೀತ, ಜಾತ್ಯತೀತ ಅರವತ್ತೈದು. ಅರವತ್ತಾರನೇ ಪ್ರಶ್ನೆ, ದಿಕ್ ಪ್ಲಸ್ ದೇಶ ಈ ಪದವನ್ನು ಕೂಡಿಸಿ ಬರೆದಾಗ ಒದಗುವ ಸರಿಯಾದ ರೂಪವನ್ನು ಗುರುತಿಸಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ದಿಗ್ದೇಶ, ದಿಕ್ ಪ್ಲಸ್ ದೇಶ ದಿಗ್ದೇಶ. ಅರವತ್ತೇಳು, ಉದಕ ಜಲ ತೋಯ ಸಲಿಲ ಅಂಬು ಪದಗಳ ಸಮಾನಾರ್ಥಕ ಪದ ಮುಂದಿನವುಗಳಲ್ಲಿ ಯಾವುದು? ಅದು ಸರಿಯಾದ ಉತ್ತರ ನೀರು, ಮೂರನೇದು. ಆಮೇಲೆ ಅರವತ್ತೆಂಟು, ಕನ್ನಡ ಕಾದಂಬರಿ ಪಿತಾಮಹ ಎನಿಸಿಕೊಂಡವರು ಯಾರು? ಉತ್ತರ ಒಂದು ಗಳಗನಾಥ. ಅರವತ್ತೊಂಬತ್ತು, ಈ ಮುಂದಿನ ಕವಿ ಕೃತಿಗಳಲ್ಲಿ ಸರಿಯಾದ ಆಯ್ಕೆಯನ್ನು ಗುರುತಿಸಿ. ಅದರಲ್ಲಿ ಒಂದನೇದು Da Ra Bendre Nadaleele. ಆಮೇಲೆ ಎಪ್ಪತ್ತು ಪ್ರಶ್ನೆ ಸಂಖ್ಯೆ ಎಪ್ಪತ್ತು, ಗುಂಪಿಗೆ ಸೇರದ ಪದವನ್ನು ಆರಿಸಿರಿ. ಇಲ್ಲಿ ಗುಂಪಿಗೆ ಸೇರದ ಪದ ಯಾವುದು ಅನ್ನೋದು ನೋಡೋದಾದರೆ ಇಲ್ಲಿ ನಾಲ್ಕನೇದು ಉತ್ತರ ಬೇಸಗೆ, ನಾಲ್ಕನೇದು. ಎಪ್ಪತ್ತೊಂದನೇದು ಪ್ರಶ್ನೆ, ಕಾಂತಾರ ಇದರ ಸಮಾನಾರ್ಥಕ ರೂಪಗಳು. ಉತ್ತರ ಒಂದು ಅಡವಿ, ಅರಣ್ಯ, ವಿಪಿನ, ಕಾಡು. ಎಪ್ಪತ್ತೆರಡನೇ ಪ್ರಶ್ನೆ, ಇಷ್ಟು ಎಂಬುದು ಏನು? ಇಷ್ಟು ಎಂಬುದು ಪರಿಮಾಣವಾಚಕ. ಉತ್ತರ ಎರಡನೇದು ಪರಿಮಾಣವಾಚಕ. ಎಪ್ಪತ್ಮೂರನೇದು ನ ನ ನ ನ ಮ ಈ ಅಕ್ಷರಗಳು ಆದೇಶವಾಗಿ ಬಂದರೆ ಈ ಕೆಳಗಿನ ಸಂಧಿಯಾಗುತ್ತದೆ. ಅದಕ್ಕೆ ಸರಿಯಾದ ಉತ್ತರ ಒಂದು ಅನುನಾಸಿಕ ಸಂಧಿ. ಎಪ್ಪತ್ನಾಲ್ಕು, ಈ ಕೆಳಗಿನ ವಾಕ್ಯದಲ್ಲಿ ಅವ್ಯಯವನ್ನು ಗುರುತಿಸಿ. ಆ ಸುದ್ದಿಯನ್ನು ಕೇಳಿ ನಾನು ಮೈಸೂರಿಗೆ ಕೂಡಲೇ ಹಿಂದಿರುಗಿದೆನು. ಇದರಲ್ಲಿ ಸರಿಯಾದ ಉತ್ತರ ಎರಡನೇದು ಕೂಡಲೇ. ಎಪ್ಪತ್ತೈದು, ಕನ್ನಡ ಅಂಕಿಗಳು ಯಾವ ಭಾಷೆ ಲಿಪಿ ಮೂಲದಿಂದ ರೂಪ ಪಡೆದಿವೆ? ಅದು ಬ್ರಾಹ್ಮಿ ಲಿಪಿ. ಎಪ್ಪತ್ತೈದು ಉತ್ತರ ನಾಲ್ಕನೇದು. ಪ್ರಶ್ನೆ ಎಪ್ಪತ್ತ ಆರು, ಅಟ್ಟ ಮೇಲೆ ಒಲೆ ಉರಿಯಿತು, ಕೆಟ್ಟ ಮೇಲೆ ಬುದ್ಧಿ ಬಂತು, ಇದು ಯಾವ ಅಲಂಕಾರಕ್ಕೆ ಉದಾಹರಣೆ? ಇದು ಉತ್ತರ, ಇದಕ್ಕೆ ಉತ್ತರ ಒಂದು ದೃಷ್ಟಾಲಂ ದೃಷ್ಟಾಂತಾಲಂಕಾರ ಒಂದನೇದು. ಎಪ್ಪತ್ತ ಏಳನೇದು ಪ್ರಶ್ನೆ, ಪತರಗುಟ್ಟು ಈ ನುಡಿಗಟ್ಟಿನ ಅರ್ಥ. ಅದಕ್ಕೆ ಉತ್ತರ ಮೂರನೇದು ಹೆದರು, ಮೂರನೇದು ಹೆದರು. ಎಪ್ಪತ್ತೆಂಟು, ಈ ಕೆಳಗಿನ ವಾಕ್ಯದಲ್ಲಿ ಗೆರೆ ಎಳೆದ ಪದದ ಸರಿಯಾದ ರೂಪವನ್ನು ಬರೆಯಿರಿ. ಭ್ರಷ್ಟಾಚಾರ ನಿಗ್ರಹಕ್ಕೆ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ಇದು ಸರಿಯಾದ, ಇದು ಭ್ರಷ್ಟಾಚಾರ ಸರಿಯಾದ ಒಂದನೇದು, ಒಂದನೇದು ಸರಿಯಾದದ್ದು ಭ್ರಷ್ಟಾಚಾರ ಎಂಬ ಪದಕ್ಕೆ ಸರಿಯಾದ ಅಕ್ಷರಗಳು ಉಚ್ಚಾರಣೆ. ಆಮೇಲೆ ನಂತರದಲ್ಲಿ ಎಪ್ಪತ್ತೊಂಬತ್ತನೇದು ಪ್ರಶ್ನೆ, ಕೆಳಗಿನ ಪದದ ಸರಿಯಾದ ರೂಪವನ್ನು ಗುರುತಿಸಿ. ಇದರಲ್ಲಿ ಉತ್ತರ ಮೂರನೇದು ಬರುತ್ತೆ ನೋಡಿ, ಪಾರಮಾರ್ಥಿಕ. ಎಂಬತ್ತು, ಪ್ರಶ್ನೆ ಸಂಖ್ಯೆ ಎಂಬತ್ತರದು, ಈ ಮುಂದಿನವುಗಳಲ್ಲಿ ಯಾವುದು ಶಬ್ದಾಲಂಕಾರ ಅಲ್ಲ? ಇದಕ್ಕೆ ಸರಿಯಾದ ಉತ್ತರ ಎರಡನೇದು ಶ್ಲೇಷ, ಸರಿಯಾದ ಉತ್ತರ ಶ್ಲೇಷ ಎಂಬತ್ತು. ಎಂಬತ್ತೊಂದನೇದು, ಫೋರೆನ್ಸಿಕ್ ಸೈನ್ಸ್ ಪದದ ಕನ್ನಡದ ಸಂವಾದಿ ರೂಪ ಯಾವುದು? ಇದಕ್ಕೆ ಸರಿಯಾದ ಉತ್ತರ ವಿಧಿವಿಜ್ಞಾನ, ಅಂದರೆ ಉತ್ತರ ಮೂರು ವಿಧಿವಿಜ್ಞಾನ. ಎಂಬತ್ತ ಎರಡನೇದು ಪ್ರಶ್ನೆ, ಏಕೈಕ ಪದವು ವೃದ್ಧಿ ಸಂಧಿಗೆ ಉದಾಹರಣೆಯಾದರೆ ಊರಲ್ಲಿ ಪದವು ಯಾವ ಸಂಧಿಗೆ ಉದಾಹರಣೆ? ಇದಕ್ಕೆ ಸರಿಯಾದ ಉತ್ತರ ಮೂರು ಲೋಪಸಂಧಿ, ಮೂರನೇದು ಲೋಪಸಂಧಿ. ಎಂಬತ್ಮೂರನೇದು ಪ್ರಶ್ನೆ, ಕಳುವ್ಯಾರೆ ಪದದ ಗ್ರಾಂಥಿಕ ರೂಪ ಯಾವುದು? ಉತ್ತರ ಎರಡು ಕಳುಹಿಸಿದ್ದಾರೆ, ಎರಡನೇ ಉತ್ತರ ಎಂಬತ್ಮೂರು. ಎಂಬತ್ನಾಲ್ಕನೇ ಪ್ರಶ್ನೆ, ಕರ್ಮಣಿ ಪ್ರಯೋಗದಲ್ಲಿ ಕ್ರಿಯಾಪದದ ಲಿಂಗವು ಯಾವುದಾಗಿರುತ್ತದೆ? ಉತ್ತರ ನಾಲ್ಕನೇದು ಲಿಂಗ ನಿರ್ಬಂಧ ಇಲ್ಲ. ಎಂಬತ್ತೈದನೇ ಪ್ರಶ್ನೆ, ಮುಂದಿನ ಪದಗಳಲ್ಲಿ ಗುಂಪಿಗೆ ಸೇರದಿರುವುದನ್ನು ಗುರುತಿಸಿ. ನೀಡಿ, ನಡೆಯಲಿ, ಬನ್ನಿ, ಮಾಡಿರಿ. ಸರಿಯಾದ ಉತ್ತರ ಒಂದನೇದು ಮಾಡಿರಿ, ಮಾಡಿರಿ. ಎಂಬತ್ತಾರನೇ ಪ್ರಶ್ನೆ, ಆನೆಗೆ ಗಜ, ಕರಿ ಸಮಾನಾರ್ಥಕ ಪದಗಳಾದರೆ ಸರ್ಪಕ್ಕೆ ಇರುವ ಸಮಾನಾರ್ಥಕ ಪದಗಳು ಯಾವುದು? ಅದಕ್ಕೆ ಸರಿಯಾದ ಉತ್ತರ ಮೂರನೇದು ಅಹಿ ಉರಗ, ಅಹಿ ಉರಗ. ಪ್ರಶ್ನೆ ಸಂಖ್ಯೆ ಎಂಬತ್ತೇಳು, ಈ ಮುಂದಿನ ಹೇಳಿಕೆಗಳನ್ನು ಗಮನಿಸಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರವನ್ನು ನಾವು ಇಲ್ಲಿ ಮೂರನೇದು ಕೊಡ್ತೀವಿ ನೋಡಿ, ಸಿ ಮತ್ತು ಡಿ. ಆಮೇಲೆ ಎಂಬತ್ತಾರನೇ ಪ್ರಶ್ನೆ, ಎಂಬತ್ತೆಂಟನೇ ಪ್ರಶ್ನೆ, ಈ ಮುಂದಿನ ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆಗಳನ್ನು ಗುರುತಿಸಿರಿ. ಅದರಲ್ಲಿ ಒಂದು, ಅದಕ್ಕೆ ಸರಿಯಾದ ಉತ್ತರ ನಾಲ್ಕನೇದಿದೆ ನೋಡಿ, ಎ ಮತ್ತು ಸಿ ಅನ್ನೋದು ಸರಿಯಾದ ಉತ್ತರ. ಎಂಬತ್ತೊಂಬತ್ತನೇ ಪ್ರಶ್ನೆ, ಹರಿಸಮಾಸ ದೋಷ ಯಾವ ಸಂದರ್ಭಗಳಲ್ಲಿ ಕಂಡುಬರುವುದಿಲ್ಲ? ಅದರಲ್ಲಿ ಸರಿಯಾದ ಉತ್ತರ ಒಂದು, ಬಿರುದಾವಳಿಗಳಲ್ಲಿ, ಕ್ರಿಯಾ ಸಮಾಸ, ಗಮಕ ಸಮಾಸಗಳಲ್ಲಿ. ಎಂಬತ್ತೊಂಬತ್ತಾಯಿತು. ಆಮೇಲೆ ತೊಂಬತ್ತನೇದು ಪ್ರಶ್ನೆ, ಭೀಮನು ತನ್ನ ಬಲಗಾಲಿನಿಂದ ಚೆಂಡನ್ನು ಒದ್ದನು. ಈ ವಾಕ್ಯದಲ್ಲಿ ಬಳಕೆಯಾಗಿರುವ ಪ್ರತ್ಯಯಗಳನ್ನು ಕಾರಕಾರ್ಥಗಳೊಂದಿಗೆ ಹೊಂದಿಸಿರಿ. ಪಟ್ಟಿ ಒಂದು, ಪಟ್ಟಿ ಎರಡು ಅಂತ ಇದೆ. ಇದರಲ್ಲಿ ಸರಿಯಾದ ಉತ್ತರ ನಾಲ್ಕನೇದು ನೋಡಿ, ಅದು ಎರಡು, ನಾಲ್ಕು, ಒಂದು, ಮೂರು ಸರಿಯಾದ ಉತ್ತರ ಆಗುತ್ತೆ. ತೊಂಬತ್ತೊಂದನೇ ಪ್ರಶ್ನೆ, ಅಕ್ಷರ ದೋಷ ಇಲ್ಲದ ಪದಗಳನ್ನು ಗುರುತಿಸಿ. ಇದರಲ್ಲಿ ಯಾವುದು ಅಕ್ಷರ ದೋಷ ಇಲ್ಲ ನೋಡ್ಕೋಬೇಕು. ಇದರಲ್ಲಿ ಸರಿಯಾದ ಪದ ಇಲ್ಲಿ ದೋಷ ಇಲ್ಲದೆ ಇರುವಂಥದ್ದು ಆಶೀರ್ವಚನ, ಆಶೀರ್ವಚನ ಸರಿಯಾದ ಪದ. ತೊಂಬತ್ತೆರಡನೇ ಪ್ರಶ್ನೆ, ಕರ್ಮಧಾರಯ ಸಮಾಸಕ್ಕೆ ಸಂಬಂಧಿಸಿದಂತೆ ಈ ಮುಂದಿನ ಯಾವ ಹೇಳಿಕೆ ಹೇಳಿಕೆಗಳು ತಪ್ಪಾಗಿವೆ? ಇದಕ್ಕೆ ಸರಿಯಾದ ಉತ್ತರ ಇದರಲ್ಲಿ ಬರುವಂಥದ್ದು ಮೂರನೇದು ಸಿ ಮತ್ತು ಡಿ. ತೊಂಬತ್ಮೂರನೇ ಪ್ರಶ್ನೆ, ಸ್ತ್ರೀ ಎಂಬ ಶಬ್ದದಲ್ಲಿ ಇರುವ ವ್ಯಂಜನಗಳ ಸಂಖ್ಯೆಯನ್ನು ಗುರುತಿಸಿ. ಅದರಲ್ಲಿ ಅದಕ್ಕೆ ಸರಿಯಾದ ಉತ್ತರ ಮೂರನೇದು ಮೂರು.
ವ್ಯಂಜನಗಳ ಸಂಖ್ಯೆ ಮೂರು ಸ್ತ್ರೀ ಎಂಬುದರಲ್ಲಿ. ತೊಂಬತ್ನಾಲ್ಕನೇ ಪ್ರಶ್ನೆಯನ್ನು ನೋಡೋದಾದರೆ, ಅನುಸ್ವಾರ ಮತ್ತು ವಿಸರ್ಗ ಎರಡನ್ನೂ ಒಳಗೊಂಡಿರುವ ಪದಗಳಲ್ಲಿ ತಪ್ಪಾದ ಪದ ಯಾವುದು? ಇದಕ್ಕೆ ಸರಿಯಾದ ಉತ್ತರ ನಾಲ್ಕನೇದು ಅಂತರಂಗ. ಸರಿಯಾದ ಪದ ಅಂತರಂಗ. ತೊಂಬತ್ತೈದನೇ ಪ್ರಶ್ನೆ, ಮಗು ಹಾಲನ್ನು ಕುಡಿಯಿತು. ಈ ವಾಕ್ಯದಲ್ಲಿ ಗೆರೆ ಎಳೆದಿರುವ ಪದದ ಧಾತುವಿಗೆ ಸೇರಿದ ಆಖ್ಯಾತ ಪ್ರತ್ಯಯ ಯಾವುದು? ಅದರಲ್ಲಿ ಮೂರು ಇತು, ಇತು, ಮೂರನೇದು ಇತು. ತೊಂಬತ್ತಾರು ಆದಿ ಆದಿತ್ಯೋದಯಂ. ತೊಂಬತ್ತಾರನೇ ಪ್ರಶ್ನೆ, ಆದಿತ್ಯೋದಯಂ ಪದವನ್ನು ಬಿಡಿಸಿ ಬರೆದಾಗ ಮುಂದಿನ ಯಾವ ರೂಪವು ಸರಿ ಎಂಬುದನ್ನು ಗುರುತಿಸಿ. ಇದರಲ್ಲಿ ಸರಿಯಾದ ಉತ್ತರ ಎರಡನೇದು ಆದಿತ್ಯ ಪ್ಲಸ್ ಉದಯಂ. ತೊಂಬತ್ತಾರನೇ ಪ್ರಶ್ನೆ ಆಯಿತು. ತೊಂಬತ್ತೇಳನೇ ಪ್ರಶ್ನೆ, ಸರಿಯಾದ ಜೋಡಿಯನ್ನು ಜೋಡಿಗಳನ್ನು ಗುರುತಿಸಿ. ಇದರಲ್ಲಿ ಪಳಪಳ, ಜುಳು ಜುಳು, ಒಂದೊಂದು, ಒಮ್ಮೊಮ್ಮೆ, ಢಣಢಣ, ಸರಸರ, ಬೇಗ ಬೇಗ, ಸುಯ್ಯನೆ. ಇದಕ್ಕೆ ಸರಿಯಾದ ಉತ್ತರ ಡಿ ಇದೆಯಲ್ಲ, ಅದು ಡಿ ಮಾತ್ರ, ಅಂದರೆ ಬೇಗ ಬೇಗ, ಸುಯ್ಯನೆ. ತೊಂಬತ್ತೆಂಟು ಪ್ರಶ್ನೆ ಸಂಖ್ಯೆ ತೊಂಬತ್ತೆಂಟು, ದೊಡ್ಡ ಹುಡುಗನು ಈ ಸಮಾಸ ಪದದ ವಿಗ್ರಹ ವಾಕ್ಯದ ರೂಪ ಯಾವುದು? ಸರಿಯಾದ ಉತ್ತರ ನಾಲ್ಕನೇದು ದೊಡ್ಡವನು ಪ್ಲಸ್ ಹುಡುಗ. ತೊಂಬತ್ತೊಂಬತ್ತನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಯಾವುವು ಕೆ ಎಸ್ ನಿಸಾರ್ ಅಹಮದ್ ರವರ ಸಾಹಿತ್ಯ ಕೃತಿಯಲ್ಲ, ಕೃತಿಗಳಲ್ಲ? ಅದರಲ್ಲಿ ಸರಿಯಾದ ಉತ್ತರ ನಾಲ್ಕನೇದಿದೆ ನೋಡಿ, ಸಿ. ಸಿದು ಸಿ ಯಾವುದು ಅಂತಂದರೆ ಅವ್ರದ್ದು ಮನದೊಂದಿಗೆ ಮಾತುಕತೆ ಇದಿಲ್ಲ ಅಂತ. ಇದು ತೊಂಬತ್ತೊಂಬತ್ತೈದು. ನೂರನೇ ಪ್ರಶ್ನೆ, ಈ ಮುಂದಿನ ವಾಕ್ಯದ ಪ್ರಕಾರವನ್ನು ಗುರುತಿಸಿ. ಪಂಚಭೂತಗಳಲ್ಲೊಂದಾದ ನೀರು ನಿಸರ್ಗದ ಅಮೂಲ್ಯವಾದ ಕೊಡುಗೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಮೂರನೇದು ಮಿಶ್ರವಾಕ್ಯ ಅಂತ ಇದೆ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.